ನಾನು ಅಕ್ಷತಾ, ಹೌಸ್ ವೈಫ್, ಮಂಗಳೂರಿಂದ. ನಾನು ChatGPT ಬಗ್ಗೆ ಹೇಳೋದಾದರೆ ನನಗಂತೂ ತುಂಬ ಇಷ್ಟ ಆಯಿತು ಆ ಕೋರ್ಸು. ಮಕ್ಕಳಾದ ನಂತರ ಯಾವುದೇ ಒಂದು ಆ್ಯಕ್ಟಿವಿಟೀಸ್, ಎಕ್ಸೆಲ್ ಆಗಲಿ, ವರ್ಡ್ ಆಗಲಿ, ಇಂಥದ್ದು ಯಾವುದು ಕೂಡ ಇಂಟರ್ನೆಟ್ ಅಂದರೆ ಸ್ವಲ್ಪ ಯಾವುದಾದ್ರೂ ಚೆಕ್ ಮಾಡುವಂಥದ್ದು ಏನಾದರೂ ಮಾಡ್ತಿದ್ದೆ. ಅದನ್ನು ಬಿಟ್ಟರೆ ಕೆಲವೊಮ್ಮೆ ಎಕ್ಸೆಲಲ್ಲಿ ಟೈಪ್ ಮಾಡೋದಾಗಲಿ, ಪ್ರಿಂಟ್ ಕೊಡೋದಾಗಲಿ, ಕೆಲವೊಮ್ಮೆ ಕೆಲಸ ಇರುವಾಗ ನನಗೆ ಅನಿಸ್ತಿತ್ತು, ಶೇ, ನಾನು ತುಂಬ ಡಲ್ ಆಗ್ತಿದ್ದೆ, ಮನೆಯಲ್ಲಿ ಕುತ್ಕೊಂಡು ಯಾವುದೇ ಒಂದು ಆ್ಯಕ್ಟಿವಿಟೀಸ್ ಮಾಡ್ತಾ ಇರಲಿಲ್ಲ ಅಂತೇಳಿ ಅನಿಸ್ತಿತ್ತು. ಆದರೆ ಇದೊಂದು ಕೋರ್ಸ್ ನನಗಂತೂ ತುಂಬ ಇಷ್ಟ ಆಯ್ತು. ಅಂದರೆ ನಮ್ಮ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕೂ ಕೂಡ ಇಷ್ಟ ಆಗ್ತದೆ. ಮತ್ತು ನಮ್ಮ day to day routine ಇದು ಕೂಡ ಹೇಗೆ ಸೆಟ್ ಮಾಡಬೇಕು ಅಂಥೇಳಿ ಒಂದು ಕ್ಲಿಯರಾಗಿ ಕಲಿಸಿಕೊಡ್ತು. ನಂತರ ನೆಕ್ಸ್ಟ್ ನಮ್ಮ ಹೆಲ್ತ್ ಬಗ್ಗೆ ಹೇಗೆ, ಯಾವ ರೀತಿ ಟೈಮಿಂಗ್ ಸೆಟ್ ಮಾಡಬೇಕು, ಯಾವ ರೀತಿ ಫುಡ್ ತಗೊಳ್ಬೇಕು ಅಂಥೇಳಿ ಗೈಡ್ ಮಾಡಿದ್ದು, ಫೋಟೋಸ್ ಎಡಿಟ್ ಮಾಡುವಂಥದ್ದು, ಮತ್ತು ಇನ್ನೂ ಕೆಲವು ತುಂಬ ವಿಷಯ ಎಲ್ಲ ಕಲ್ತ್ಕೊಂಡೆ. ತುಂಬ ಖುಷಿ ಆಯಿತು. ನಾನು ಏನಾದರೂ ಒಂದು ಮನೇಲಿ ಕುತ್ಕೊಂಡು ಕಲ್ತ್ಕೊಂಡೆ ಅಲ್ಲ ಅಂಥೇಳಿ ನನಗೆ ಖುಷಿ. Thank you Mahesh sir, thank you Harish sir.